ಎಲ್ರಿಗೂ ನಮಸ್ತೆ. ಈ ದಿನ ಕೋಲಾರದಲ್ಲಿ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಪರ ಸಂಘಟನೆ ಆರಂಭಗೊಂಡು ಈಗ ಸತತವಾದ ಮೂರು ತಿಂಗಳು ಕಳೆದಿದೆ. ಮೂರು ತಿಂಗಳ ಹಲವಾರು ಸಾಮಾಜಿಕ ಕೆಲಸಗಳನ್ನು ಕೂಡ ನಮ್ಮ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಇದುವರೆಗೆ ಮಾಡಿದ್ದಾರೆ. ಇನ್ನು ಮುಂದೆನೂ ಕೂಡ ಮಾಡ್ತಾರೆ. ಅದೇ ಥರ ಇವತ್ತು ಈ ದಿನ ಈಸ್ಟ್ ಪಾಯಿಂಟ್ ಆಸ್ಪತ್ರೆ ಸಹಯೋಗದೊಂದಿಗೆ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಕೋಲಾರದಲ್ಲಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋ ಮುಖಾಂತರವಾಗಿ ಸಾರ್ವಜನಿಕರಿಗೆ ಹತ್ತಿರವಾಗುವಂಥ, ಹಾಗೆ ಸಾರ್ವಜನಿಕರ ಜೊತೆ ಬೆರೆತು ಅವರ ಆಗುಹೋಗುಗಳ ಜೊತೆ ನಿಂತು, ಅವರ ಬೆನ್ನೆಲುಬಾಗಿ ಎಲ್ಲ ಆಗುವ ಜೊತೆ ನಿಂತು, ಅವರ ಜೊತೆಯಲ್ಲಿ ಸಹಕಾರ ಕೊಟ್ಟು, ಯಾರಿಗೆ ಅನ್ಯಾಯ ಆಗ್ತೈತೆ ಅವ್ರ ಪರವಾಗಿ ನಿಂತು, ಅವರ ಧ್ವನಿಯಾಗಿ ನಿಂತು ಅವರಿಗೆ ಒಂದು ಸಹಕಾರ ಕೊಟ್ಟು ಅಲ್ಲಿ ಅವರಿಗೆ ನ್ಯಾಯ ದೊರಕಿಸ್ಕೊಡುವಂಥ ಕೆಲಸವನ್ನು ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲೆಯಲ್ಲಿ ಆರಂಭ ಮಾಡಿದೆ. ಇನ್ನು ಮುಂದಕ್ಕೆ ಅದನ್ನು ದೊಡ್ಡ ಮಟ್ಟದಲ್ಲಿ ಅದನ್ನ ಜಿಲ್ಲೆಯಾದ್ಯಂತ ಪ್ರತಿ ಗ್ರಾಮ ಘಟಕ ರಚನೆ ಮಾಡೋದ್ರ ಮುಖಾಂತರವಾಗಿ ನಮ್ಮ ಒಂದು ವೇದಿಕೆ ಎಲ್ಲರ ಬೆನ್ನೆಲುಬಾಗಿ ನಿಂತಿರ್ತೈತೆ. ಅದೇ ರೀತಿಯಲ್ಲಿ ಇವತ್ತು ಈ ದಿನ ನಮ್ಮ ಅಶೋಕ್ ಕುಮಾರ್ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಸಂಘಟನೆ ಕೋಲಾರದಲ್ಲಿ ಆರಂಭ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಆಟೋ ಘಟಕದ ಅಧ್ಯಕ್ಷರು ಕೂಡ, ಚಾಲಕರ ಘಟಕದ ಅಧ್ಯಕ್ಷರು ಕೂಡ ಕಲ್ಲೇಶ್ ಅವರಿದ್ದಾರೆ. ಅದು ಅವರು ಕೂಡ ಸಹ ಇದರಲ್ಲಿ ಬಂದ ಚಾಲಕರಿಗೆ ಏನು ಸಮಸ್ಯೆಗಳು ಬರ್ತೈತೆ, ಆಗುವಗಳು ಬರ್ತೈತೆ, ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ನಮ್ಮ ಶಶಿಕಲಾ ಮೇಡಮು ಕೂಡ ಮಹಿಳಾ ಇದರಲ್ಲಿ ಅಧ್ಯಕ್ಷರಿದ್ದಾರೆ, ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಆ ರೀತಿಯಲ್ಲಿ ಚಾಲಕರಿಗಾಗ್ಬೋದು, ಮತ್ತು ಕಾರ್ಮಿಕರಿಗಾಗ್ಬೋದು, ರೈತರಿಗಾಗ್ಬೋದು, ಯಾರಿಗೆ ಒಂದು ಸಮಸ್ಯೆ ಬಂದರೂ ಕೂಡ ಅವ್ರ ಜೊತೆಯಲ್ಲಿ ನಮ್ಮ ಒಂದು ವೇದಿಕೆ ಸದಾ ಅವ್ರ ಜೊತೆಯಲ್ಲಿ ಇರ್ತೈತೆ. ಸುಮ್ಮನೆ ಏನೋ ಹೆಸರಿಗೋಸ್ಕರ ಹೇಳಿ ಎರಡು ದಿನಕ್ಕೋಸ್ಕರ ಮಾಡಿ ಹೋಗುವಂಥದ್ದಲ್ಲ. ಹಲವಾರು ಸಂಘಟನೆಗಳಿದ್ದಾವೆ, ಹತ್ತಾರು ಸಂಘಟನೆಗಳಿದ್ದಾವೆ, ಹತ್ತಾರು ಸಂಘಟನೆ ಹೋಗಿದ್ದಾವೆ, ಹತ್ತಾರು ಸಂಘಟನೆ ಬರ್ತಾ ಇದ್ದಾವೆ. ಆದರೆ ನಾವು ಯಾವುದೇ ಒಂದು ಸಂಘಟನೆಗೆ ನಾವು ಸರಿಸಮಾನ ಅಂತ ನಾವು ಹೇಳ್ಕೊಳಕ್ಕಲ್ಲ, ಯಾವುದಕ್ಕೂ ಪೈಪೋಟಿ ಕೊಡೋದು ಅಂತ ಒಂದು ಸಂಘಟನೆ ಇಲ್ಲ. ನಮ್ಮದೇ ಆದಂಥ ದೃಷ್ಟಿಕೋನನೇ ಬೇರೆ ಇದೆ. ಆ ದೃಷ್ಟಿಕೋನದಲ್ಲಿ ನಾವು ಮುಂದುವರಿತಾ ಹೋಗ್ತಾ ಇದ್ದೀವಿ. ಬೇರೆ ಸಂಘಟನೆಗೆ ನಾವು ಹೋಲಿಕೆ ಮಾಡ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ. ಮತ್ತು ಬೇರೆ ಯಾವುದೇ ಸಂಘಟನೆ ಜೊತೆ ನಾವು ಅದ್ರ ಜೊತೆ ಕೈ ಜೋಡಿಸಿ ನಾವು ಒಕ್ಕೂಟ ಅನ್ನುವಂಥ ಒಂದು ಇದರಲ್ಲಿ ನಾವು ಸೇರ್ಪಡೆ ಆಗೋದಿಲ್ಲ. ಸ್ವತಂತ್ರವಾಗಿ ನಮ್ಮ ಸಂಘಟನೆ ಸಾರ್ವಜನಿಕವಾಗಿ ಒಂದು ಜನರಿಗೆ ಏನೇ ಸಮಸ್ಯೆ ಬಂದರೂ ಕೂಡ ಅವ್ರ ಜೊತೆಯಲ್ಲಿ ನಿಂತು ಬೆನ್ನೆಲುಬಾಗಿ ನಾವು ಅವ್ರಿಗೆ ಸಹಕಾರವನ್ನು ನೀಡಿ ನಮ್ಮ ಒಂದು ವೇದಿಕೆಯನ್ನು ದೊಡ್ಡ ಮಟ್ಟದಲ್ಲಿ ಕಟ್ಟುವಂಥ ಒಂದು ಭರವಸೆನ ಈ ಕೋಲಾರದಲ್ಲಿ ಸಾರ್ವಜನಿಕರಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಒಂದು ಏನು ಕೆಲಸ ಕಾರ್ಯಗಳು ಆರಂಭ ಮಾಡ್ತೇವೆ, ಅದಕ್ಕೆ ಕೋಲಾರ ಜಿಲ್ಲೆಯ ಸಾರ್ವಜನಿಕರು ಕೂಡ ನಮಗೆ ಸಹಕಾರವನ್ನು ಕೊಡಬೇಕು. ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಇನ್ನೂ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನ ನಮ್ಮ ವೇದಿಕೆ ವತಿಯಿಂದ ನಾವು ಮಾಡ್ತೀವಿ. ಹಾಗೆ ಮಾಧ್ಯಮ ಮಿತ್ರರು ಕೂಡ ನಮಗೆ ಒಂದು ಸಹಕಾರವನ್ನು ಕೊಡಬೇಕು.
ಸರ್, ಈಗ ನಿಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ರಾಜಕೀಯ ರಹಿತವಾಗಿದ್ದ?
ಸರ್, ನಮ್ಮ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಬಂದು ರಾಜಕೀಯ ರಹಿತವಾಗಿದೆ. ಯಾವುದೇ ರಾಜಕೀಯ ಜೊತೆಯಲ್ಲಿ ನಮ್ಮ ಸಂಘಟನೆ ಸೇರಿಲ್ಲ, ಸೇರೋದು ಇಲ್ಲ. ಇದುವರೆಗೂ ನಾವು ಯಾವುದೇ ರಾಜಕೀಯ ವ್ಯಕ್ತಿಗಳನ್ನ ನಮ್ಮ ಸಂಘಟನೆ ಒಳಗೆ ತರೋದಾಗಲಿ ಇಲ್ಲ ಅದರಲ್ಲಿ ಬಿಂಬಿಸೋದಾಗಲಿ ನಾವು ಮಾಡಿಲ್ಲ. ಅದು ರಾಜಕೀಯ ರಹಿತವಾಗಿ ನಮ್ಮ ಸಂಘಟನೆ ಇರ್ತೈತೆ ಸರ್.
ಒಂದು ವೇಳೆ ರಾಜಕೀಯದವರು ತಮ್ಮ ಶಕ್ತಿನ ಗುರುತಿಸಿ ಬನ್ನಿ ನಮ್ಮ ಪಕ್ಷಕ್ಕೆ ಅಂತೇಳಿ ಆಹ್ವಾನ ಕೊಟ್ಟರೆ?
ಸರ್, ನಾವು ಯಾವುದೇ ರಾಜಕೀಯದವರು ನಮ್ಮನ್ನು ಆಹ್ವಾನ ಮಾಡಿದ್ರೂ ಕೂಡ ನಾವು ರಾಜಕೀಯ ಜೊತೆ ಬೆರೆಯೋದಿಲ್ಲ. ನಮ್ದೇನಿದ್ರು ಕನ್ನಡ ನಾಡು ನುಡಿ ನೆಲ ಜಲ ರಕ್ಷಣೆ, ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ ನಾವು ನಿಂತಿರ್ತೀವಿ. ರಾಜಕೀಯದಲ್ಲಿ ಎಷ್ಟೇ ನಮಗೆ ಇದಾದರೂ ಕೂಡ ನಾವು ರಾಜಕೀಯ ಜೊತೆ ಸೇರೋದಿಲ್ಲ.
ಅಲ್ಲ, ಈಗ ಇತ್ತೀಚಿನ ದಿನಗಳಲ್ಲೇ ಆಟೋ ಚಾಲಕರ ಮೇಲೆ ದಬ್ಬಾಳಿಕೆ ಜಾಸ್ತಿ ಆಗ್ತಾಯಿದೆ. ಅದು ಏನಪ್ಪ ಅಂದರೆ ಉತ್ತರ ಭಾರತದ ಮಹಿಳೆಯರು ಹೆಚ್ಚಾಗಿ ಆಟೋದವ್ರನ್ನ ಅವ್ಯಾಚವಾಗಿ ನಿಲ್ಲಿಸೋದು, ಜೊತೆಗೆ ಅವ್ರನ್ನ ಚಪ್ಪಲಿನಲ್ಲಿ ಹೊಡೆಯೋದು, ಈ ಥರ ಘಟನೆಗಳು ಸಾಕಷ್ಟಾಗಿದೆ. ಇದ್ರ ಬಗ್ಗೆ ತಾವೇನಾದರೂ ಕ್ರಮ ಕೈಗೊಂಡಿದ್ದೀರಾ?
ಸರ್, ಇದ್ರ ವಿರುದ್ಧವಾಗಿ ಈಗ ಏನಾಗಿದೆ ಅಂದರೆ, ನೀವು ಕೇಳಿದ್ದು ಅದು ಸತ್ಯವಾದ ಈಗ ನಡೀತಾ ಇರುವಂಥ ಘಟನೆಗಳು. ಅದರಲ್ಲಿ ಏನಾಗಿದೆ, ಈಗ ಆಟೋ ಘಟಕಗಳು, ಹತ್ತಾರು ಆಟೋ ಘಟಕಗಳು ಮತ್ತು ಅವರ ಅವ್ರದ್ದೇ ಆದಂಥ ಒಂದು ಸಂಘಟನೆಗಳು, ಹತ್ತಾರು ಸಂಘಟನೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ಏನಾಗಿದೆ ಅಂದರೆ, ಒಂದು ಸಂಘಟನೆ ಕಂಡ್ರೆ ಒಂದು ಸಂಘಟನೆ ಆಗಲ್ಲ. ಮತ್ತು ಒಂದು ಸಂಘಟನೆಯ ಯಾರೋ ಒಬ್ಬ ಚಾಲಕನಿಗೆ ಸಮಸ್ಯೆ ಆಯಿತು ಅಂದ್ರೆ ಇನ್ನೊಂದು ಚ ಸಂಘಟನೆಯವರು ಅವ್ರ ಬೆನ್ನೆಲುಬಾಗಿ ನಿಲ್ತಾ ಇಲ್ಲ. ಅದೇ ಅಂದರೆ ವೈಯಕ್ತಿಕವಾಗಿ ಹೋಗ್ತಾ ಇರೋದ್ರಿಂದ ಅವರಿಗೆ ಅದು ನಮ್ಮ ಒಂದು ಕನ್ನಡಿಗರದು ಏನೋ ಒಂದು ವೀಕ್ನೆಸ್ ಇದ್ದಂಗೆ ಅದು ಆಗ್ತಾ ಇದೆ ಅದು. ಅದಕ್ಕೆ ನಾನು ಹೇಳುವಂಥದ್ದು ಏನು ಅಂದರೆ, ಚಾಲಕರದಾಗ್ಬೋದು ಮತ್ತು ಈ ಕಾರ್ಮಿಕರ ಸಂಘಟನೆಗಳು ಕೂಡ ಅದೇ ರೀತಿಯಲ್ಲಿವೆ. ಬಹುತೇಕ ಹೇಳಬೇಕು ಅಂದರೆ ಕಾರ್ಮಿಕ ಸಂಘಟನೆಗಳು ಬಹುತೇಕ ಒಂದು ಹಗಲು ದಂಧೆ ಅಂತ ನಿಂತಿದೆ. ಅದನ್ನು ಹೇಳೋದಕ್ಕೆ ನಾನು ಹೆಮ್ಮೆ ಇವತ್ತು ಕೂಡ ನಾನು ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಏಕೆಂದರೆ ಇವತ್ತು ನಡೀತಾ ಇರುವಂಥ ಕಾರ್ಮಿಕರ ಹೆಸರಲ್ಲಿ ಹಲವಾರು ಜನ ಇದನ್ನೇ ಉದ್ಯೋಗ ಮಾಡ್ಕೊಂಡು ಬಿಟ್ಟಿದ್ದಾರೆ. ಆದರೆ ಅದರಲ್ಲಿ ಕಾರ್ಮಿಕರಿಗೆ ಯಾವುದೇ ಒಂದು ಇದು ಸಿಗ್ತಾ ಇಲ್ಲ. ಅದು ಅವರ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಸಂಘಟನೆ ಮಾಡ್ಕೋತಾರೆ. ಆದರೆ ಒಳ್ಳೆ ಸಂಘಟನೆಗಳು ಇದ್ದಾವೆ, ಇಲ್ಲ ಅಂತಿಲ್ಲ, ಬಹುತೇಕ ಆ ರೀತಿಯಾಗಿದ್ದಾವೆ. ಅದೇ ರೀತಿ ಚಾಲಕರದ್ದು ಕೂಡ ಅದೇ ರೀತಿಯಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಒಂದು ನಮ್ಮ ಸಂಘಟನೆಯಲ್ಲಿ ಚಾಲಕರ ಘಟಕವನ್ನು ಆರಂಭ ಮಾಡಿದ್ದೀವಿ. ಆ ನೇತೃತ್ವದಲ್ಲಿ ನಾವು ಕೂಡ ಮುಂದಿನ ದಿನಗಳಲ್ಲಿ ಅದನ್ನು
ಅಲ್ಲ, ಬೆಂಗಳೂರಲ್ಲಿ ಯಥೇಚ್ಛವಾಗಿ ಉತ್ತರ ಭಾರತದವರು ಆಟೋ ಓಡಿಸ್ತಾ ಇದ್ದಾರೆ.
ಹೌದು,
ಅಂದರೆ ಸ್ಥಳೀಯರ ಸಹಕಾರ ಪಡ್ಕೊಂಡು, ಅಂದರೆ ಬಾಡಿಗೆ ತಗೊಂಡು ಆಟೋ ಓಡಿಸ್ತಾರೆ. ಅವರಿಂದನೇ ದಬ್ಬಾಳಿಕೆ ಜಾಸ್ತಿ ಆಗ್ತಾಯಿದೆ.
ಅಂದರೆ ಅದು ದಬ್ಬಾಳಿಕೆ ಏನಾಗಿದೆ ಅಂದರೆ ಅದು ಕೂಡ ನಮ್ಮಿಂದಲೇ ಆಗ್ತಾ ಇರುವಂಥದ್ದು. ನಮ್ಮಲ್ಲಿ ಏನು ಕನ್ನಡಿಗರಿದ್ದಾರೆ, ಅವರು ಅವರ ಮೇಲೆ ಅವಲಂಬಿತವಾಗಿ ಅವರಿಗೆ ಹಣದಾಸೆಗೋಸ್ಕರ ಅವರನ್ನ ತಂದು ಈಗ ನಮ್ಮಲ್ಲಿ ಕೆಡಿಸ್ತಾ ಇರೋದೇ ನಮ್ಮವರು. ನಾವು ಮೊದಲನೇದಾಗಿ ಅವರ ಮೇಲೆಗಿಂತ ನಮ್ಮವ್ರ ಮೇಲೆ ನಾವು ಹೋರಾಟ ಮಾಡಬೇಕಂತೆ, ನಮ್ಮವ್ರನ್ನ ನಾವು ನ್ಯಾಯ ರೀತಿಗೆ ತರಬೇಕಾದಂಥ ಕೆಲಸವನ್ನು ಮುಂದಿನ ದಿನಗಳು ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಇರುವಂಥವ್ರಿಗೆ ಅದನ್ನೆಲ್ಲ ಉದ್ಯೋಗವನ್ನು ಕಲ್ಪಿಸಬೇಕು. ನಮ್ಮವರ ಚಾಲಕರು ಬಹುತೇಕ ನಮ್ಮವರೇ ಇದ್ದರೆ ಅದು ಯಾವುದೂ ಸಮಸ್ಯೆ ಬರಲ್ಲ. ಈ ಉತ್ತರ ಭಾರತದವ್ರನ್ನ ತಂದು ನಮ್ಮವರು ಹಣದಾಸೆಗೋಸ್ಕರ ಅವರನ್ನ ಮುಂದಿಟ್ಕೊಂಡು ಮಾಡ್ತಾ ಇರೋದ್ರಿಂದ ಈ ರೀತಿ ಘಟನೆಗಳು ನಡೀತಾ ಇದ್ದಾವೆ. ಅದಕ್ಕೆಲ್ಲ ಮುಂದಿನ ದಿನಗಳಿಗೆ ಕಡಿವಾಣ ಹಾಕುವಂಥ ಕೆಲಸವನ್ನು ನಮ್ಮ ಸಂಘಟನೆ ಮಾಡ್ತೀವಿ ಸರ್.
ಸರ್, ಈ ಕೋಲಾರ ಜಿಲ್ಲೆಯಲ್ಲಿ ಕೈಗಾರಿಕಾ ಪ್ರದೇಶಗಳು ಹೆಚ್ಚಾಗಿದೆ. ನರಸಾಪುರ ಇರ್ಬೋದು, ವೇಮಗಲ್ ಇರ್ಬೋದು. ಇಲ್ಲಿ ಬಂದು ಸ್ಥಳೀಯರಿಗೆ ಉದ್ಯೋಗ ಕೊಡ್ತಾಯಿಲ್ಲ. ಏನೇ ಅಂದರೆ ತಮಿಳ್ನಾಡು, ಆಂಧ್ರ, ಉತ್ತರ ಭಾರತದವ್ರಿಗೆ ಮಣೆ ಹಾಕ್ತಾಯಿದ್ದಾರೆ. ಯಾಕಂದರೆ ಸ್ಥಳೀಯರನ್ನ ಏನಾದರೂ ಕೆಲ್ಸಕ್ಕೆ ಸೇರಿಕೊಂಡ್ರೆ ಕೆಲಸ ನಡೆಯಲ್ಲ, ಅವರು ಸಂಘಟನೆ ಮಾಡಿಕೊಂಡು ನಮ್ಮ ಕೆಲ್ಸಕ್ಕೆ ತೊಂದರೆ ಕೊಡ್ತಾರೆ ಅಂದ್ಬಿಟ್ಟು ಹೊರಗಿನವ್ರಿಗೆ ಮಣೆ ಹಾಕ್ತಾಯಿದ್ದಾರೆ. ಇದ್ರ ವಿರುದ್ಧ ಏನಾದರೂ ಹೋರಾಟ ಮಾಡ್ತೀರಾ?
ಸರ್, ಇದು ನಾವು ಸರೋಜಿನಿ ಮಹಿಷಿ ವರದಿ ಜಾರಿಗೊಳಿಸಬೇಕು ಅಂತೇಳಿ, ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ದೊರಕಿಸಿಕೊಡ್ಬೇಕು ಅಂತೇಳಿ ಹೋರಾಟ ಎಲ್ಲ ಮಾಡಿದ್ದೀವಿ ನಾವು. ಆ ನಿಟ್ಟಿನಲ್ಲಿ ಕಳೆದ ಇಪ್ಪ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು ಕಾನೂನು ಜಾರಿಗೆ ತಂತು. ಅದನ್ನು ಸಚಿವ ಸಂಪುಟದಲ್ಲಿ ಅನುಮೋದನೆ ದೊರೆತು. ಅದನ್ನು ಜಾರಿಗೆ ತರೋದ್ರಷ್ಟರಲ್ಲಿ ಕೆಲವರು ಏನೋ ರಾಜ್ಯ ಬಿಟ್ಟು ಹೋಗ್ತಾರೆ ಕೆಲವರು ಉದ್ಯಮಿಗಳು ಅಂತೇಳಿ ಅದನ್ನೇನು ಮಾಡಿದ್ರು, ಸಚಿವ ಸಂಪುಟದ ಅನುಮೋದನೆ ದೊರಕಿದ್ದನ್ನ ನಂತರ ಅದನ್ನು ತಾತ್ಕಾಲಿಕವಾಗಿ ತಡೆ ಅಂತ ಹಿಡಿದಿದ್ದಾರೆ. ಅದನ್ನು ನಾವು ಕೂಡ ಒಂದು ದಿನದ ಹಿಂದೆ ನಮ್ಮ ಸಂಘಟನೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಇನ್ನೊಂದು ಹದಿನೈದು ದಿನ ಕಳೆದೇ ಅದರಲ್ಲಿ ನಾವು ಪೂರ್ವಭಾವಿ ತಯಾರಿಕೆ ಮಾಡಿಕೊಂಡು ಆ ಉದ್ಯೋಗ ಮೀಸಲಾತಿನ ಜಾರಿಗೊಳಿಸಬೇಕು ಅಂತೇಳಿ ನಾವು ರಾಜ್ಯಾದ್ಯಂತ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಿರಂತರವಾಗಿ ಹೋರಾಟ ಮಾಡಿ ಅದನ್ನು ಜಾರಿಗೆ ತರಲೇಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನು ಹದಿನೈದು ದಿನದಲ್ಲಿ ನಾವು ಹೋರಾಟ ಆರಂಭ ಮಾಡ್ತಾ ಇದ್ದೀವಿ ಸರ್.